ನಾವು ಫ್ಯಾಮಿಲಿ ಸಮೇತ ಹೋಗ್ತಾ ಇದ್ದೀವಿ ರಾಘವೇಂದ್ರ ಸ್ವಾಮಿಗಳ ದರ್ಶನ ಪಡೆಯೋಕ್ಕೆ. ಏಕೆಂದರೆ ಸುಮಾರು ವರ್ಷಗಳಿಂದ ನಮಗೆ ಕನಸಿತ್ತು ರಾಘವೇಂದ್ರ ಸ್ವಾಮಿ ದರ್ಶನ ಪಡಿಬೇಕು ಅಂತ. ಆ ಕನಸನ್ನು ದೇವರು ಮುಂದ್ಗಡೆ ಬರ್ರಿ, ಆ ಕನಸನ್ನು ದೇವರೀಗ ನೆನಸು ಮಾಡ್ತಾ ಇದ್ದಾರೆ. ರಾಯರ ದರ್ಶನ ಪಡೆಯೋಕ್ಕಿಂತ ಮಂತ್ರಾಲಯಕ್ಕೆ ನಾವೆಲ್ಲರೂ ಹೊರಟಿದ್ದೀವಿ ಈಗ. ವೀಕ್ಷಕರೇ, ಮಂತ್ರಾಲಯಕ್ಕೆ ಫ್ಯಾಮಿಲಿ ಸಮೇತ ಹೊರಟಿದ್ದೀವಿ. ಬಸ್ ಬಂತು ಅಡ್ಡ. ಮಂತ್ರಾಲಯಕ್ಕೆ ಹೋಗೋ ಮುನ್ನ ಒಂದೆರಡು ಕಳ್ಳೆಕಾಯಿ, ಅಜ್ಜಿ ಕಳ್ಳೆಕಾಯಿ ಎಲ್ಲ. ಈಗ ನಾವೆಲ್ಲ ಬಸ್ಸಿಗೆ ಕಾಯ್ಕೊಂಡಿದ್ದೀವಿ. ಇಲ್ಲೇ ಬಸ್ ಬರುತ್ತೆ. ಇಲ್ಲಿ ನಮ್ಮ RL Jalappa hospital ಪಕ್ಕದಲ್ಲಿ ರಾಮಾಂಜನೇಯ ಮಂದಿರ. ಇಲ್ಲಿ ತಿರುಪತಿಯಿಂದ ಕಡೆ ಬರೋ ಬಸ್ಸು, ಚೆನ್ನೈ ಕಡೆಯಿಂದ ಬರೋ ಬಸ್ಸು ಬಂದು ಇಲ್ಲಿ ಸ್ಟಾಪ್ ಕೊಡ್ತಾರೆ. ಇಲ್ಲಿಂದ ನಾವು ಬಸ್ ಹತ್ಬಿಟ್ರೆ ನಮಗೆ ಬೇಗ ಬೆಂಗಳೂರಿಗೆ 1 ಅವರ್ಗೆಲ್ಲ ತಲುಪಿಸ್ತಾರೆ. ಗೌರ್ಮೆಂಟ್ ಬಸ್ಸಲ್ಲಿ ಹೋದರೆ ನಮಗೆ ಕೋಲಾರ್ಗೆ ಹೋಗಿ ಕೋಲಾರಿಂದ ತಿರುಗಾಡ್ಕೊಂಡು ಸ್ವಲ್ಪ ಅದು ಸ್ಟಾಪುಗಳೆಲ್ಲ ಕೊಟ್ಕೊಂಡು ಲೇಟ್ ಆಗುತ್ತಂತ ಇಲ್ಲಿ ಬರೋ ಬಸ್ಸಿಗೆ ವೆಯ್ಟ್ ಮಾಡ್ತಾಯಿದ್ದೀವಿ. 2019ರಿಂದ ನಾವು ಅಂದ್ಕೊತಾ ಇದ್ದಿದ್ದು ಮಂತ್ರಾಲಯಕ್ಕೆ ಹೋಗಬೇಕು, ರಾಯರ ದರ್ಶನ ಮಾಡಬೇಕು ಅಂತ. ಆ ಸಮಯ, ಆ ಸಂದರ್ಭ ಈಗ ಕೂಡಿ ಬಂದಿದೆ. ರಾಯರ ದರ್ಶನ ಮಾಡೋದು ಅದೊಂದು ಭಾಗ್ಯ ಅಂತ ನನ್ನ ಅಭಿಪ್ರಾಯ. ಕೆಲವೊಂದು ಕಾರಣಗಳಿತ್ತು. ರಾಯರನ್ನ ನಾನು ಕೇಳ್ಕೊಂಡಿದ್ದೆ, ದರ್ಶನ ಮಾಡ್ತೀವಿ, ಇದನ್ನು ಸಕ್ಸಸ್ ಮಾಡಪ್ಪ ಅಂತ. ಏನು ನಿಮ್ಗೆ ಹೇಳ್ತೀನಿ ಯಾಕೆ ನಾನು ರಾಯರ ಹತ್ರ ಕೇಳ್ಕೊಂಡಿದ್ದೆ, ಏನಾಗಿತ್ತು ಆ ಸಮಯ, ಕೊರೋನಾ ಟೈಮ್ ಅದು ಅಂತ ಹೋಗ್ತಾ ಹೋಗ್ತಾ ದಾರಿಯಲ್ಲಿ ಹೇಳ್ಕೊತಾ ಹೋಗೋಣ. ಈಗ ಬಸ್ಸಿಗೆ ಪ್ರತೀಕ್ಷೆಯಲ್ಲಿದ್ದೀನಿ. ಬಸ್ ಬಂದರೆ ಬಸ್ ಹತ್ಕೊಂಡು ಬೆಂಗಳೂರಿಗೆ ಹೋಗ್ಬೇಕು. ಇವಾಗ ನಾನು ಟ್ರೈನಲ್ಲಿ ಬುಕ್ ಮಾಡಿಸಿದ್ದೀನಿ. ಬೈಪ್ನಹಳ್ಳಿಯಿಂದ ಟ್ರೈನಲ್ಲಿ ಹೋಗ್ತಾಯಿದ್ದೀನಿ. ವಂದೇ ಭಾರತಲ್ಲಿ ಹೋಗ್ತಾಯಿದ್ದೀನಿ. VSMT ಅಲ್ಲಿ ನಿಲ್ದಾಣದಿಂದ ಟ್ರೈನ್ ಇಟ್ಕೊಬೇಕು. 2 ಗಂಟೆ 40 ನಿಮಿಷಕ್ಕೆ ಟ್ರೈನ್ ಇದೆ. ಟ್ರೈನಲ್ಲಿ ಕುತ್ಕೊಂಡು ಹೋಗ್ತೇನೆ. GT travel ಬಸ್ಸಿಗೆ ಬರ್ತಾಯಿದೆ. ಬೆಂಗಳೂರು ಬಸ್, GT travels. ಖಾಲಿ ಇದೆ ಬಸ್ಸು. ಹತ್ರ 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 ಹತ್ರ. GT travels bus ಎತ್ಕೊಂಡಿದೆ. ಜನ ಎಲ್ಲ ಹಿಂಗೆ ಕಾಣಿಸ್ತದೆ. ತುಂಬ ಚೆನ್ನಾಗಿದೆ ಈ ಕಡೆ. ಸರ್ ಎಂ ವಿಶ್ವೇಶ್ವರಯ್ಯ ರೈಲ್ವೆ ನಿಲ್ದಾಣ ಹೆಂಗೆ ಕಾಣಿಸುತ್ತೆ. SMVT ಹಿಂಗೆ ಕಾಣಿಸುತ್ತೆ ನೋಡಿ. ಪೊಲೀಸರೆಲ್ಲ ಇರ್ತಾರೆ, ಗೊತ್ತಿಲ್ಲ. SMVT ಇಲ್ಲಿದೆ ಪ್ರವೇಶ. ಭರತ್ ಪ್ಲಾಟ್ಫಾರಮ್. ಈಗ ಇದರಿ ಅಂತ ಹೇಳಿದ್ರಲ್ಲ ಸರ್, ಹಿಂಗೆ ಕಾಣಿಸುತ್ತೆ. ಹಾಂ,
ಟ್ರೈನ್ ಪ್ಲಾಟ್ಫಾರ್ಮಿൽ വന്നില്ല.
ಸ್ಟೇಷನ್ ಹಿಂಗೆ ಕಾಣಿಸುತ್ತೆ.
ಪಾರ್ಕಿಂಗ್ ಇದೆ. ಈ ಕಡೆ ನೀವು ಕಾರ್ ಪಾರ್ಕಿಂಗ್, ಗಾಡಿ ಪಾರ್ಕಿಂಗ್ ಕಡೆ ಟ್ರೈನ್ ಸ್ಟೇಷನ್ ಹಿಂಗೆ ಕಾಣಿಸುತ್ತೆ. ಇದೆಲ್ಲ ಕಾರ್ ಪಾರ್ಕಿಂಗ್ ಮೇಲೆ, ಕಾರ್ ಪಾರ್ಕಿಂಗ್, ಆಟೋ ಪಾರ್ಕಿಂಗ್ ಈ ಕಡೆಗೆ. ಇದು ಸರ್ ಎಂ ವಿಶ್ವೇಶ್ವರಯ್ಯ ಇದು ಸ್ಟ್ಯಾಚ್ಯೂ ಆಗ್ಬೋದು. ಈ ಕಡೆ ನೋಡಿ, ನಿಮ್ಮ ಕನಸು ನೆನಸಾಯ್ತೆ.
ಆಯ್ತು ಆಯ್ತು,
ಖುಷಿ ಆಯ್ತಾ? ಎಷ್ಟು ವರ್ಷಗಳಿಂದ ವಂದೇ ಭಾರತದಲ್ಲಿ ಬರಬೇಕು ಅಂತ ಆಸೆ ಇಟ್ಕೊಂಡಿದ್ದೀನಿ, ಆಸೆ ಈಡೇರುತ್ತೆ.
ಚೆನ್ನಾಗಿದೆ. ಏನ್ರಿ, ಇನ್ನ ಹೋಗ್ಬೇಕಲ್ಲ.
ನಾವು ಹೋಗ್ಬೇಕಂತ ಮಕ್ಕಳು ಬ್ರೆಡ್ ತಿಂದು ಎಂಜಾಯ್ ಮಾಡ್ತಾ ಇದ್ದಾರೆ. ಹಿಂಗೆ ಕಾಣಿಸುತ್ತೆ ವಂದೇ ಭಾರತ್ ಟ್ರೈನಿಂಗ್ ಕಾಣಿಸುತ್ತೆ.